ನಮಸ್ಕಾರ ಎಲ್ರಿಗೂ. ಇದು ನೋಡಿ ಕಾಳಿ ನದಿ ಬ್ರಿಡ್ಜು. ಕಾರವಾರದಿಂದ Goa ಕ್ಕೆ ಹೋಗ್ತಾ ಇದ್ದೀವಿ. Goa ದ ಹತ್ರ ಈ ಕಡೆಯಿಂದ ಎಂಟ್ರಾಗ್ತಾ ಬಾರ್ಡ್ರ್ ಹತ್ರ ಒಂದು ಬೀಚ್ ಇದೆ, Polem beach ಅಂತ. ಅದನ್ನು ನೋಡ್ಕೊಂಡು ನೆಕ್ಸ್ಟು ಮುಂದೆ ಕಾಬಾಡಿ ರಾಮ ನೋಡ್ಕೊಂಡು ಆಮೇಲೆ ಮಾರ್ಗ ಹೋಗಿ ಅಲ್ಲಿಂದ ಬ್ಯಾಸಿಲಿಕಾ ಚರ್ಚ್ ನೋಡಿ ವಾಪಸ್ ಬರೋಣ ಅಂತ ಪ್ಲ್ಯಾನ್ ಇದೆ. ಸೊ ಇವತ್ತು ಈಗ Polem beach ಕಡೆ ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಕಾಳಿ ನದಿ ಕಾರವಾರ ಹತ್ರನೇ ಸಿಗುತ್ತೆ. ಅರೇಬಿಯನ್ ಸಮುದ್ರಕ್ಕೆ ಇಲ್ಲಿ ಜಾಯ್ನ್ ಆಗ್ತಾ ಇದೆ. ಇದು Polem beach ಬಂದ್ಬಿಟ್ಟು 15 ಕಿಲೋಮೀಟ್ರ್ ಇದೆ ಕಾರವಾರದಿಂದ. Goa ದು ಬಾರ್ಡ್ರು ದಾಟ್ಬಿಡ್ತೀವಿ 15 ಕಿಲೋಮೀಟ್ರ್ ಆಗ್ತಿದ್ದಂಗೆ. ಸೊ Goa ಗೆ ಈಗ ಎಂಟ್ರ್ ಆಗಿದ್ದೀವಿ. ಇದು ಫಸ್ಟು ಬೀಚು Polem beach ಸಿಗುತ್ತೆ. ನಾವು ChatGPTಲಿ ಹಾಕಿದ್ವಿ, ನಾವು ಕಾರವಾರಲ್ಲಿದ್ದೀವಿ, ಇವತ್ತು ಸಂಜೆ ಅಷ್ಟರಲ್ಲಿ Goa ದ ಒಂದು ಟ್ರಿಪ್ ಹಾಕೊಂಬರ್ಬೇಕು, ಯಾವ್ಯಾವ ಪ್ಲೇಸು ನೋಡ್ಬೋದು ಅಂದರೆ ಇದು 4 ಪ್ಲೇಸ್ ಹೇಳ್ತದು. ಸೊ ಮೊದಲನೇ ಜಾಗ ಇದು ಪೋಲಂ ಬೀಚಿಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಹೋಗೋ ದಾರಿ ನೋಡಿ, ಸ್ವಲ್ಪ ನಡಿಬೇಕಂತೆ ಅಲ್ಲಿ ರೋಡ್ ಹತ್ರ ಅಲ್ಲಿ ಪಾರ್ಕ್ ಮಾಡಿ. ನೋಡಿ, ಇಲ್ಲೇ ಪಾರ್ಕ್ ಮಾಡಬೇಕು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನಾವು ಇಲ್ಲಿ ಪಾರ್ಕ್ ಮಾಡಿ ರೈಟಿಗೆ ಹೋಗೋದು, ಲೆಫ್ಟಿಗೆ ಹೋದ್ವಿ. ಸೊ ಇಲ್ಲಿ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಬರೀ ಈ ಥರ ಮನೆಗಳು, ತೋಟನೇ ಸಿಗ್ತಾಯಿದೆ. ಆಮೇಲೆ ಅಲ್ಲಿ ಯಾರಿಗೋ ಕೇಳಿದ್ಕೆ, ಇಲ್ಲ ವಾಪಸ್ ಅಲ್ಲಿ ಪಾರ್ಕ್ ಮಾಡಿದ್ರಲ್ಲ ಅಲ್ಲಿಂದ ಆ ಕಡೆ ರೈಟಿಗೆ ಹೋಗ್ಬೇಕು ಅಂದರು. ಬಟ್ ನೀವು ಚೆನ್ನಾಗಿದೆ ನೋಡಿ, ಜಾಗ ಎಷ್ಟು ಸಖತ್ತಾಗಿದೆ. Goa ದ್ದು ನ್ಯಾಚುರಲ್ ಬ್ಯೂಟಿ ನೋಡ್ಬೇಕಂದ್ರೆ ಇವೆಲ್ಲ ಸುತ್ತಬೇಕು. ನೋಡಿ, ಎಲ್ಲ ತೆಂಗಿನ ಮರಗಳು, ಅಲ್ಲಲ್ಲಲ್ಲೇ ಮನೆಗಳಿದ್ದಾವೆ. ಇಲ್ಲಿ ಜಾಸ್ತಿ ಇದಿಲ್ಲ, ರೆಸ್ಟೋರೆಂಟು ಆ ಥರ ಏನಿಲ್ಲ, ಒಂದು ಸ್ವಲ್ಪ ಇದಾವಂತೆ. ಬಟ್ ಜಾಸ್ತಿ ಜನ ಇಲ್ಲಿ ವಿಸಿಟ್ ಕೊಡಲ್ಲ. ಹಾಗಾಗಿ ಇದು ಬೀಚು ಸ್ವಲ್ಪ ಚೆನ್ನಾಗಿದೆ, ಕಾಮಾಗಿದೆ. ನೋಡಿ, ಆ್ಯಕ್ಚುಲಿ ಈ ದೇವಸ್ಥಾನ ಇದೆಯಲ್ಲ, ಈ ಮರದ ಮೇಲೆ ಹಾಕಿದ್ದಾರೆ. ಆ ದಾರೀಲಿ ಹೋಗ್ಬೇಕಿತ್ತು, ನಾವು ಉಲ್ಟಾ ಹೋಗ್ಬಿಟ್ಟಿದ್ವಿ.
ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸು. ಆ ಕಡೆ ಸುತ್ತಮುತ್ತ ಎಲ್ಲ ಚೆನ್ನಾಗಿತ್ತು. ನೋಡಿ, ಎಲ್ಲ ಅಲ್ಲಲ್ಲಲ್ಲಿ ಒಂದೊಂದು ಮನೆ. ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ಬೀಚು. ಇಲ್ಲಿ ಹಾಕಿದ್ದಾರೆ ನೋಡಿ. ಎಲ್ಲ ಕಡೆ ತೆಂಗಿನ ಮರಗಳು. ಚೆನ್ನಾಗಿದೆ ಜಾಗ ಮಾತ್ರ, ಕಾಮಾಗಿದೆ ಇಲ್ಲಿ. ಜಾಸ್ತಿ ಟೂರಿಸ್ಟು ಬರಲ್ಲ ಇಲ್ಲಿ, ಹಾಗಾಗಿ ಕ್ಲೀನಾಗಿದೆ. ಮತ್ತು ಮರಳು ಗೋಲ್ಡನ್ ಮರಳು ಅಂತಾರೆ ಇದು. ನೋಡಿ, ಎಲ್ಲ ಬೋಟ್ಗಳು ಇಟ್ಟಿದ್ದಾರೆ ಮೀನು ಹಿಡಿಯೋಕ್ಕೆ, ಬಲೆ ಎಲ್ಲ ಅಲ್ಲೇ ಇಟ್ಟು. ಒಟ್ಟು 700 ಮೀಟ್ರು ಉದ್ದ ಇದೆ ಇದು ಬೀಚು. ನೀರು ಅಷ್ಟೇ ಕ್ಲೀನಾಗಿದೆ, ಈಜು ಹೊಡಿಬೋದು ಇಲ್ಲಿ. ಮತ್ತು ಫಾರಿನರ್ಸ್ ಬಂದರೆ ಇಲ್ಲಿ ಸನ್ಬಾತ್ ಮಾಡೋಕ್ಕೆ ಬರ್ತಾರಂತೆ. ಬೀಚು ಮಧ್ಯ ಮಧ್ಯ ಒಂದೊಂದ್ಸಲಿ ಡಾಲ್ಫಿನ್ಗಳು ಕಾಣ್ತಾವಂತೆ. ನೋಡಿ, ಎಷ್ಟು ಸಖತ್ತಾಗಿದೆ. ಅಲ್ಲಿ ದೂರ ಒಂದೇನೋ ಗುಡ್ಡ ಕಾಣ್ತಾ ಇದೆ. ಬನ್ನಿ ನಮ್ಮ ಜೊತೆ ನೀವು ಎಂಜಾಯ್ ಮಾಡಿ.
ರೌಂಡ್ ರೌಂಡ್ ನಮ್ಮ ನೆರಳು ಕರೆಕ್ಟಾಗಿ ಮಧ್ಯ ಬರುತ್ತೆ. ಮಧ್ಯ ಅದು ಆ ನೆರಳಿಂದ ಫೋಟೋ ತಗೋಬೇಕು.
ಓ, ಇಲ್ಲಿ ಗ್ರೌಂಡ್
ರೌಂಡಲ್ಲಿದ್ದಾಗ.
ಇಲ್ಲ, ಈಗ ಬರಲ್ಲ, ಈಗ ಹಂಗೆ ಹೋಗುತ್ತೆ.
ನೋಡಿ, ಈ ಕಡೆ ಗುಡ್ಡದಿಂದ ಹಿಂದ್ಗಡೆ ಒಂದು ಗುಡ್ಡ ಇದೆಯಲ್ಲ, ಅಲ್ಲಿ ತನಕ ಬೀಚ್ ಇದೆ. ಒಂದು 700 ಮೀಟ್ರು ಉದ್ದ ಇದೆ. ನೋಡಿ, ಎಲ್ಲ ಲೋಕಲ್ಸು ಆರಾಮಾಗಿ ಈಜು ಹೊಡಿತಾ ಇದ್ದಾರೆ. ಇನ್ನು ಬೋಟ್ ತಗೊಂಡು ನೀರಿಗೆ ಇಳಿತಾರೆ ಅನ್ಸುತ್ತೆ. ಆಮೇಲೆ ಎಲ್ಲ ಬೋಟೆಲ್ಲ ಅಲ್ಲೇ ಇಟ್ಟಿದ್ದಾರೆ. ಈಗ ಒಂದು 9:30 ಆಗಿದೆ ಅಷ್ಟೇ ಟೈಮು. ಯಾರದು? ನೋಡಿ, ಹಿಂದ್ಗಡೆ ಗುಡ್ಡ ಕಾಣ್ತಿದೆಯಲ್ಲ, ಅಲ್ಲಿ ತನಕ ಇದೆ ಬೀಚ್. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.